ತೆರೆದ ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದಾಗ ನಕ್ಕಂಗ ಕೂಸ.
ಕೂಸ.
ಕಣ್ಣ ತೆರೆದ ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದಾಗ ನಕ್ಕಂಗ ಕೂಸ. ಹುಲಜಂತ್ಯಾಗ ಭಂಡಾರ ಹಾರದು ಬಹಳ ಬಿರುಸ.
ಬಾಳ ಬಿರ್ಸ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು ರಾಯಣ್ಣ ಹುಟ್ಟಿದ ದಿವಸ ಅಂತಕ್ಕಂತ ಮಾತು ಹೇಳಿದರವರು.
ಹೇಳ್ಯಾರಿವ ಮಾತು ಹೇಳ್ಯಾರಲ್ಲ.
ಆ ಬೈಲಹೊಂಗಲ ತಾಲೂಕ, ಬೆಳಗಾವ ಜಿಲ್ಲಾ, ಮಲಪ್ರಭಾ ನದಿಯ ದಂಡಿಯ ಮ್ಯಾಗ ಸಣ್ಣ ಹಳ್ಳಿ ಸಂಗೊಳ್ಳಿ ಗ್ರಾಮದೊಳಗ ತಾಯಿ ಕೆಂಚವ್ವ ತಂದಿ ಬರಮಣ್ಣನ ಪುಣ್ಯದೊಳಗ ಜನಶಿ ಬಂದ ಯಾರು?
ಏನಾಯ್ತವ ಅಲ್ಲಿ? ಯಾರು ಹುಟ್ಟಿ ಬಂದ್ರವ ಅಲ್ಲಿ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದೌದಲ್ಲ.
ಗರಡಿನ ಮನೆಯೊಳಗ ತಾಲೀಮು ಹೊಡೆದು ಕುಸ್ತಿ ಆಡಿ ಕುರಿ ಹಾಲ ಕುಡಿದು
ಪೈಲ್ವಾನ ಆಗ್ಯದ ಪೈಲ್ವಾನ.
ಕಿತ್ತೂರ ಚೆನ್ನಮಗ ಬಲಗೈ ಭಂಟಾಗಿ ನಿಂತಿದ್ದ.
ಹೌದು.
ಒಂದಾನ ಒಂದು ದಿವಸ ರಾಣಿ ಚೆನ್ನಮ್ಮ ದೇವಿ ರಾಯಣ್ಣಗ ಕೇಳ್ತಾಳ,
ಏನಂತ ಕೇಳಿಲ್ಲ ಮಾತಾ?
ಎಲ್ಲೋ ರಾಯಣ್ಣ ಬಂಡ ಬ್ರಿಟಿಷರ ಕಿತ್ತೂರ ಕೋಟೆ ಮ್ಯಾಗ ಮುತ್ತಿಗೆ ಹಾಕ್ಯಾರ.
ಹಾಕ್ಯಾರ.
ಆ ಬ್ರಿಟಿಷರ ರುಂಡ ಕಡದ ನನ್ನ ಪಾದಿಗೆ ಅರ್ಪಣೆ ಮಾಡ ರಾಯಣ್ಣ ಅಂದ ಕೂಡಲೇ ರಾಯಣ್ಣ ಮಾತು ಹೇಳ್ತಾನ, ತಾಯಿ 100ಕ್ಕೆ 100 ರುಂಡ ಕಡ್ಕೊಂಡ ಬರ್ತೀನಿ, ಅದ್ರ ಒಳಗ ಒಂದೇ ರುಂಡ ಕಡಿಮೆ ಬಿತ್ತಪ್ಪ ಅಂತಂದ್ರ ನನ್ನ ರುಂಡಾನೆ ಕಡ್ದು ನನ್ನ ಪಾದಿಗೆ ಅರ್ಪಣೆ ಮಾಡ್ತೀನಿ ಅಂತೇಳಿ ರಾಯಣ್ಣ ಚೆನ್ನಮ್ಮ ದೇವಿಗೆ ಮಾತ ಕೊಟ್ಟ.
ಏನ್ ಹೇಳ್ದವ ಮಾತಾ? ಖರೆ. ಏನು? ಹೌದ ಹೌದಲ್ಲ.
ಅಂತ ಸೂರ ರಾಯಣ್ಣಗ ನಮ್ಮವರೇ ನಮಗ ಮೋಸ ಮಾಡಿ ಕಾಸ ಮಾವ ಲಕ್ಕಣ್ಣ ರೊಕ್ಕಿನ ಆಶಕ್ಕಾಗಿ ಬ್ರಿಟಿಷರ ಕೈ ಒಳಗೆ ಹಿಡಿದು ಕೊಟ್ಟ.
ಹೌದು.
ಸಂಗೊಳ್ಳಿ ಹುಲಿಗೆ ಕಾಲಿಗೆ ಕೈಗೆ ಬೇಡಿ ಹಾಕಿ ನಂದಗಡ ಗ್ರಾಮಕ್ಕೆ ತಂದ್ರು.
ತಂದಾಗ
ಆ ಗಲ್ಲಿಗೆ ಹಾಕುವಂತ ಟೈಮ್ ಅದೊಳಗ ಬ್ರಿಟಿಷರ ಕೇಳ್ತಾರ ರಾಯಣ್ಣಗ,
ಏನಂತ ಕೇಳಿದ್ರಿವ ಮಾತ?
ರಾಯಣ್ಣ ನಿನ್ನ ಕೊನೆಯ ಆಸೆ ಏನದ ಹೇಳಂದ ಕೂಡಲೇ ಹೇಳ್ತಾನ, ಹಗಲ ಬಾರದೊಳಗ ಮುಗಲ ಹರಿದ ಹೆಗಲ ಮೇಲೆ ಬಿದ್ರು.
ಏನಂತ ಹೇಳ್ದವ ಮಾತ? ಮೈ ಮೇಲೆ ಬಿದ್ರು.
ಹಗಲ ಬಾರದೊಳಗ ಮುಗಲ ಹರಿದ ಹೆಗಲ ಮೇಲೆ ಬಿದ್ರು. ಬಗಲ ಎತ್ತು ಕುಲ ಅಲ್ಲೋ ಇದು ಕುರುಬರ ಕುಲ ಅಂತೇಳಿ ರಾಯಣ್ಣ ಹೇಳದ.
ಹೌದ್ ಹೌದ್ರಲ್ಲ.
ಅಂತ ರಾಯಣ್ಣನ ಅಭಿಮಾನಿಗಳು ಹಳ್ಳಿ ಹಳ್ಳಿಗೆ ಮೂಲೆ ಮೂಲೆಗೆ ರಾಯಣ್ಣನ ಸರ್ಕಳನ ಕಟ್ಟಿ ರಾಯಣ್ಣನ ಅಭಿಮಾನಿ ಜಗತ್ತೆ ತುಂಬಾ ಕೊಂಡಾಡ್ತಾರ.
ಮೆರಿತಾರ.
ಇರ್ಲಿ, ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ತಂದಿ ಬಳಗ ಏನಪ್ಪಾ ಅಂತಂದ್ರ ಬಹಳ ಮಾರ್ಮಿಕವಾಗಿ ಕುಂತದ.
ಇರ್ಲಿಲ್ಲ. ಏನವ? ಕುಡಿಯಾರವ.
ಹೆಂಗಪ್ಪ ಅಂತಂದ್ರ ತಮ್ಮ ಬಡತನ ಪರಿಸ್ಥಿತಿ ಒಳಗ ತಾಯಿ ಬಳಗ ಇಲ್ಲಂದ್ರು ಸಹಿತ ಇವತ್ತಿನ ದಿವಸ ಹಾಡ್ಬೇಕಾಗ್ಯಾದ.
ಏನಾಯ್ತವ? ಏ ಹಾಡಿವ ಹಾಡ್ಲ.
ಬಡತನ ಪರಿಸ್ಥಿತಿ ಒಳಗೆ ಬರ ತಾಯಿ ತಂದೆ ಕೂಡಿಕೊಂಡು ಬಾಳ್ವೆ ಮಾಡ್ತಿದ್ರು.
ಹೌದು.
12 ದೇವರಿಗೆ ಹರಕೆ ಹೊತ್ತು ಒಬ್ಬ ಗಂಡಸ ಮಗನಿಗೆ ಜನ್ಮ ಕೊಡ್ತಾರ.
ಹೌದೌದಲ್ಲ.
ಆ ಜನ್ಮ ಕೊಟ್ರು. ಕೊಟ್ಟ ಕೂಡಲೇ ಏನಪ್ಪಾ ಅಂತಂದ್ರ ತಂದೆ ಆಗಿರ್ತಕ್ಕಂಥ ಮಗ ಹುಟ್ಟಿದ ಕೂಡಲೇನೆ ತೀರಿ ಹೋದ.
ಏನಾಗ್ತದ?
ತಾಯಿ ಒಬ್ಬಕಿನೇ ಉಳಿದಳು. ಮಗನಿಗೆ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸ್ತಾಳ.
ಹೌದೌದಲ್ಲ.
ಸಾಲಿ ಕಲಿಸಲು ಮಗ ಪ್ರಾಯಕ್ಕ ಬಂದ ಬಳಿಕ ಮಗನಿಗೆ ಮದುವೆ ಮಾಡಿ ಕೊಟ್ಟ ಮಗನ ಸಲುವಾಗಿ ತನ್ನ ಜೀವಾನೇ ತ್ಯಾಗ ಮಾಡಿದಳು, ತನ್ನ ಜೀವಾನೇ ಪಣಕ್ಕಿಟ್ಟಳು.
ಹೌದೌದಲ್ಲ.
ಅಂತ ತಾಯಿಗೆ ಮಗ ಹಾಡ್ತಾನ. ಮಗ ತಾಯಿ ಮ್ಯಾಗ ವರ್ಣನೆ ಮಾಡಿ ಹಾಡ್ತಾನ.
ಏನಂತ ಹೇಳಿ?
ಹೆಂಗ ಹಾಡ್ತಾನ?
ಹೆಂಗವ?
ತಾಯಿ ಬಡತನ ಪರಿಸ್ಥಿತಿಯೊಳಗ ಕೂಲಿ ನಾಲಿ ಮಾಡಿ ನನಗ ಸಾಲಿ ಕಲಿಸಿದಿ, ಯವ್ವ ನಿಂದು ಉಪಕಾರ ಆಗೈತಿ, ಎಷ್ಟು ಜನ್ಮ ಹೇಳಿದ್ರು ಸಹಿತ ನಿನ್ನ ಋಣ ತೀರುವುದಿಲ್ಲ ಅಂತ ತಿಳ್ಕೊಂಡ ತಾಯಿ ಮ್ಯಾಗ ಹಾಡ್ತಾನ ಮಗ.
ಕಲಿಸಿರಿಪ್ಪ. ಏನ್ ಮಾಡ್ತಾಳ?
ಏನಂತೇಳಿ ಹಾಡ್ತಾನ?
ಹಾ ಹೇಳವ ಹೇಳ.
ಓ ನನ್ನ ತಾಯವ್ವ ಜಗದ ಜನನಿ ನೀನವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. 9 ತಿಂಗಳು ನನಗ ಹೊತ್ತು ಹೆತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. 9 ತಿಂಗಳು ನನಗ ಹೊತ್ತು ಹೆತ್ತು ಹಡದೆಯವ್ವ, ನನ್ನ ಹಡೆಯುವಾಗ ನಿನ್ನ ಕಷ್ಟವೆಷ್ಟು ತಾಯವ್ವ. ಮುದ್ದಾಡಿ ನನಗ ಎದೆ ಹಾಲ ಕುಡಸಿ, ಮುದ್ದಾಡಿ ನನಗ ಎದೆ ಹಾಲ ಕುಡಸಿ, ಮುದ್ದಿನ ಗಿಣಿ ಹಂಗ ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದ ನೋವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ನಾನು ಹುಟ್ಟಿದ ಮೇಲೆ ನನ್ನ ತಂದೆ ತೀರಿದ ನೋವ, ನನ್ನ ಮುಖವ ನೋಡಿ ನೀನು ದಿನಗಳನ್ನು ಕಳೆದೆಯವ್ವ. ತುತ್ತ ಮಕ ಹಗಲು ರಾತ್ರಿ, ತುತ್ತ ಮಕ ಹಗಲು ರಾತ್ರಿ, ದುಡದು ದುಡದು ಸಾಕಿದೆಯವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ. ಓ ನಮ್ಮ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಇದ್ದಾರ ಇರಬೇಕವ್ವ ನಿನ್ನಂತ ತಾಯವ್ವ, ಕುಂತಾರು ನಿಂತರು ನನಗ ಸದಾ ನೆನಪು ನಿನ್ನದವ್ವ. ಇದ್ದಾರ ಇರಬೇಕವ್ವ ನಿನ್ನಂತ ತಾಯವ್ವ, ಕುಂತಾರು ನಿಂತರ ನನಗ ಸದಾ ನೆನಪು ನಿನ್ನದವ್ವ. ಮೊದಲಿಗೆ ತಾಯಿ ದೇವರೆನ್ನುವ, ಮೊದಲಿಗೆ ತಾಯಿ ದೇವರೆನ್ನುವ ಗಾದೆಯ ಮಾತು ಸುಳ್ಳಿಲ್ಲವ್ವ. ಏನೆಲ್ಲ ಮರೆತರು ವರ್ಣ ಹಡೆದವರನು ನೀ ಮರಿಬ್ಯಾಡ. ಏನೆಲ್ಲ ಮರೆತರು ವರ್ಣ ಹಡೆದವರನು ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಏ ಮಾತ ತಿಳಿದು ನೋಡ. ಉಪಕಾರ ತೀರಿಸಬೇಕು ಏ ಮಾತ ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನೀನು ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ನೀನು ಹುಟ್ಟಿದ ಏನು ಹುಟ್ಟಿದ ಹೆಂಗೈತಿ ಇರ್ಲಿ.
ಏನು? ಹಾ.
ಇದ್ರ ಮುಂದೆ ಮತ್ತೆ ಮುಂದಿನ ಸಂದಿಗೆ ಹಾಡೋದದ.
ಹೌದ.
ಯಾಕಪ್ಪ ಅಂತಂದ್ರ ಈ ವಾದ ಬ್ಯಾರೆ ಹಾಡ, ಅದು ಬ್ಯಾರೆ ಐತಿ, ಇದು ಬ್ಯಾರೆ ಅದ.
ಯಾಕ? ಏರ್ಲಿ.
ಆ ತಾಯಿ ತಂದಿ ಮ್ಯಾಗ ವರ್ಣನೆ ಮಾಡಿ ತಾಯಿ ತಂದಿನ ಮರಿಬೇಡ ಅಂತಕ್ಕಂತ ಮಾತ ಹಾಡ್ತಾನ ಮಗ.
ಹಾ. ಹೌದ್.
ಹೆಂಗ ಹಾಡ್ತಾನ ಅಂತಕ್ಕಂಥದ್ದು ಮುಂದ ಹಾಡೋದೈತಿ.
ಮತ್ತ
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಆ ಈ ಚಾಲಿನ ದಾಟಿ ಯಾವ್ದೇ ಕೇಳು.
ಹೌದು. ಹಾ, ಹೋಲಿ.
ಏನ ಕುಣತಾನೆಂದು ಏನ ಕುಣತಾನೆನ ಮೈಯಾಗದವಿಲ್ಲ ಎನ್ನುವ. ಏನ ಕುಣತಾನೆಂದು ಏನ ಕುಣತ ನಿನ್ನ ಮೈಯಾಗದವಿಲ್ಲ ಎನ್ನುವ.
ದೊಡ್ಡ ಬೆಡ್ತರಿಗೆ ಕೊಟ್ಟಿನಿ ಮಣ್ಣ, ನಾಡಿನ ಸಲುವಾಗಿ ಕೊಟ್ಟಿನಿ ಪ್ರಾಣ. ದೊಡ್ಡ ಬೆಡ್ತರಿಗೆ ಕೊಟ್ಟಿನಿ ಮಣ್ಣ, ನಾಡಿನ ಸಲುವಾಗಿ ಕೊಟ್ಟಿನಿ ಪ್ರಾಣ.
ಆಹಾ,
ಕಾಯುತ್ತ ಕೊಂತಾನ ನಿನ್ನ ಅಭಿಮಾನಿ ಜನ, ಮತ್ತೆ ಹೊಟ್ಟೆ ಬಾರು ಅಣ್ಣ.
ಓಹೋ,
ಕ್ರಾಂತಿಯ ಕಿರಣಾನೆ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚೆನ್ನ. ಕ್ರಾಂತಿಯ ಕಿರಣಾನೆ, ಕ್ರಾಂತಿಯ ಕಿರಣ, ಕರುನಾಡಿಗಾಗಿ ಚೆನ್ನ.
ಏ ಕರಜಿಗೆ ಊರ ನನ್ನ ಠಿಕಾಣ, ನಾಡಿಗೆ ಆಗ್ಯದ ವಾಯನ. ಗಂಭೀರ ಗುರುವ ಭರಮ ದೇವರ ಮಾಡ್ಯಾನ ಅಲ್ಲಿ ಸ್ಥಾಪನ. ಗಂಭೀರ ಗುರುವ ಬೀರ ದೇವರ ಮಾಡ್ಯಾನ ಅಲ್ಲಿ ಸ್ಥಾಪನ. ಕಂದ ಬೋರಮ್ಮ ಬರದಾಳ ಕವನ, ಯಾವತ್ತು ನಮ್ಮ ಮ್ಯಾಗ ಗುರುವಿನ ಕರುಣ. ಕಂದ ಬೋರಮ್ಮ ಮಾಡ್ಯಾಳೋ ರಚನಾ, ಯಾವತ್ತು ನಮ್ಮ ಮ್ಯಾಗ ಗುರುವಿನ ಕರುಣ. ಅಣ್ಣ ತಮ್ಮರ ಬಳಗ ಇರತ್ತಾದ ನಮ್ಮ ಬೆನ್ನ, ಹಾಡ್ತೇವಿ ಹಚ್ಚಿ ನಿಶಾನ. ಕ್ರಾಂತಿಯ ಕಿರಣ ರಾಯಣ ಕ್ರಾಂತಿಯ ಕಿರಣ ಕರುನಾಡಿಗಾಗ್ಯಾನೋ ಚನ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ ಕರುನಾಡಿಗಾಗಿದೆ ರನ್ನ.
ದೊಡ್ಡ ಮೆಡ್ದರಿಗೆ ಮುಕ್ತಿದ ಮರಣ, ನಾಡಿನ ತಲವಾಗಿ ಕೊಟ್ಟಿದ ಪ್ರಾಣ. ದೊಡ್ಡ ಮೆಡ್ದರಿಗೆ ಮುಕ್ತಿದ ಮರಣ, ನಾಡಿನ ತಲವಾಗಿ ಕೊಟ್ಟಿದ ಪ್ರಾಣ.
ಕಾಯುತ್ತ ಕುಂತಾದು ನಿನ್ನ ಅಭಿಮಾನಿ ಜನ ಮತ್ತೆ ಹುಟ್ಟಿ ಬಾರೋ ಅಣ್ಣ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ ಕರುನಾಡಿಗಾಗಿದೆ ಚರಣ. ಕ್ರಾಂತಿಯ ಕಿರಣ ನೀ ಕ್ರಾಂತಿಯ ಕಿರಣ ಕರುನಾಡಿಗಾಗಿದೆ ರನ್ನ. ಆ ಆ ಆ ಆ ಆ ಆ ಆ ಆ ಆ.